ರೇಣುಕಾಸ್ವಾಮಿಗೆ pavithra gowda ಕಾಂಟ್ಯಾಕ್ಟ್ ಸಿಕ್ಕಿದ್ದೇಗೆ ಅನ್ನುವಂಥ ಪ್ರಶ್ನೆ ಇದೆಯಲ್ವಾ, ಅದ್ರ ಬಗ್ಗೆ ಮಾಹಿತಿಯನ್ನ ಕೊಡ್ತಾ ಹೋಗ್ತೀನಿ. ಪೊಲೀಸರ ತನಿಖೆ ವೇಳೆ ಗೊತ್ತಾಗಿದ್ದೇನು ಹಾಗಾದ್ರೆ, ಯಾವ ರೀತಿಯ ಕಾಂಟ್ಯಾಕ್ಟ್ ಆಯ್ತು, ಯಾವ ರೀತಿಯ ಮೆಸೇಜ್ ಅನ್ನ ಆತ ಕಳಿಸ್ತಾ ಇದ್ದ, ಪೀಡಿಸ್ತಾ ಇದ್ದ ಅನ್ನುವಂಥದ್ರ ಬಗ್ಗೆ ಎಕ್ಸ್ಕ್ಲೂಸಿವ್ ಆದಂತ ಮಾಹಿತಿ ನ್ಯೂಸ್ ಏಟೀನ್ಗೆ ಸಿಕ್ಕಿದೆ. ಸಾಮಾಜಿಕ ಜಾಲತಾಣದಲ್ಲಿ ಆಕ್ಟಿವ್ ಆಗಿದ್ದಂತ renukaswamy pavithra gowda ಪೋಸ್ಟ್ಗಳಿಗೆ ಕಮೆಂಟ್ ಅನ್ನ ಮಾಡ್ತಾ ಇದ್ದ renukaswamy. ದರ್ಶನ್ಗೆ ಸಂಬಂಧಪಟ್ಟಂತ ಚಾಟ್ ಬಗ್ಗೆನೂ ಕೂಡ ಕಮೆಂಟ್ ಅನ್ನ ಮಾಡ್ತಾ ಇದ್ದ ಅನ್ನುವಂಥದ್ರ ಬಗ್ಗೆ ಮಾಹಿತಿ ಸಿಕ್ಕಿದೆ. ಸೋಷಿಯಲ್ ಮೀಡಿಯಾ ಮೂಲಕನೇ ಫೋನ್ ನಂಬರ್ ಅನ್ನ ಕೂಡ ಸಂಗ್ರಹಿಸಿದ್ನಂತೆ. ಸೋಷಿಯಲ್ ಮೀಡಿಯಾ ಮೂಲಕನೇ ಪವಿತ್ರ ಗೌಡಳ ಫೋನ್ ನಂಬರ್ ಅನ್ನ ಕೂಡ ಸಂಗ್ರಹಿಸಿದ್ನಂತೆ. ಇತ್ತೀಚೆಗೆ ಅಶ್ಲೀಲ ಫೋಟೋವನ್ನ ಕಳಿಸಿದ್ದ renukaswamy ಅಶ್ಲೀಲ ಫೋಟೋ ಕಳಿಸಿ ಕೊಲೆಯಾಗಿ ಹೋಗಿರುವಂತದ್ದು renukaswamy. ಇಲ್ಲಿ ಕೊಲೆ ಆಗ್ಲಿಕ್ಕೆ ಪ್ರಮುಖ ಕಾರಣ ಅಂದ್ರೆ ಈತನ ಅಶ್ಲೀಲ ಫೋಟೋಗಳನ್ನ ಕಳಿಸಿದ್ದಂತ ಕಾರಣ. ಅಶ್ಲೀಲ ಮೆಸೇಜ್ಗಳು ಒಂದ್ ಕಡೆ ಆದ್ರೆ ಅಶ್ಲೀಲ ಫೋಟೋಗಳನ್ನು ಕೂಡ ಕಳಿಸ್ತಾ ಇದ್ದ ಪವಿತ್ರ ಗೌಡಗೆ ಅನ್ನುವಂಥದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಸೋಷಿಯಲ್ ಮೀಡಿಯಾ ಚಾಟಿಂಗ್ ಜಾಲಾಡಿದ್ದಾರೆ ಪೊಲೀಸರು. ಫೋಟೋಸು ಮೆಸೇಜ್ಗಳನ್ನ ರಿಟ್ರೀವ್ ಮಾಡಿರುವಂತದ್ದು ಪೊಲೀಸರು. ಸೊ ಹೀಗಾಗಿನೇ ಅತ್ತಿಗೆಗೆ ಅಶ್ಲೀಲ ಮಾಡಿ ಅಶ್ಲೀಲ ವಿಡಿಯೋ, ಅಶ್ಲೀಲ ಮೆಸೇಜ್ಗಳನ್ನ ಮಾಡ್ತಾ ಇದ್ದ. ಸೊ ಹೀಗಾಗಿ ಅಣ್ಣ ಕೋಪಗೊಂಡಿದ್ರು ಅಂದ್ಬಿಟ್ಟೆ ಆರೋಪಿಗಳು ಫಸ್ಟ್ ಹೇಳಿದ್ದು ದರ್ಶನ್ ಹೆಸರನ್ನ. ಸೊ ಅದಾದ ನಂತರ ಪೊಲೀಸರು ಜಾಲಾಡ್ದಂತ ಸಂದರ್ಭದಲ್ಲಿ ಯಾವ ಯಾವ ರೀತಿಯಾಗಿ ಆತ ಮೆಸೇಜ್ ಅನ್ನ ಮಾಡ್ತಾ ಇದ್ದ, ಫೋಟೋಗಳನ್ನ ಕಳಿಸ್ತಾ ಇದ್ದ, ಹಾಗೆ ಪವಿತ್ರ ಗೌಡಗೆ ಹೇಗೆ ಕಾಂಟ್ಯಾಕ್ಟ್ ಆಯ್ತು ಅನ್ನುವಂಥದ್ರ ಬಗ್ಗೆ ಮಾಹಿತಿಯನ್ನ ಕಲೆಕ್ಟ್ ಮಾಡ್ತಾ ಇದ್ರು. ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಪಡ್ಕೊಳ್ತಾ ಹೋಗೋಣ. ನಮ್ಮ ಪ್ರತಿನಿಧಿ ಮಂಜುನಾಥ್ ನಮ್ ಜೊತೆ ನೇರ ಸಂಪರ್ಕದಲ್ಲೇ ಇದ್ದಾರೆ, ಅವರಿಂದ ಇನ್ನಷ್ಟು ಮಾಹಿತಿಯನ್ನ ಪಡ್ಕೊಳ್ತಾ ಹೋಗ್ತೀನಿ. ಮಂಜು, ಹಾಗೆ ಸಂಪರ್ಕದಲ್ಲಿರಿ. ಇನ್ನ ಅನ್ನಪೂರ್ಣೇಶ್ವರಿ ನಗರ ಠಾಣೆಗೆ ಪೊಲೀಸ್ ಕಮಿಷನರ್ ಆಗಮಿಸಿದ್ದಾರೆ. ಪೊಲೀಸ್ ಸ್ಟೇಷನ್ಗೆ ಆಗಮಿಸಿರುವಂತದ್ದು ಕಮಿಷನರ್ ದಯಾನಂದ್ ಅವರು. ಬೆಂಗಳೂರಿನ ಪೊಲೀಸ್ ಕಮಿಷನರ್ ದಯಾನಂದ್ ಆಗಮಿಸಿದ್ದಾರೆ. ತನಿಖೆ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ಸಂಗ್ರಹಿಸ್ತಾ ಇದ್ದಾರೆ ಪೊಲೀಸ್ ಕಮಿಷನರ್ ದಯಾನಂದ್ ಅವರು. ಅನ್ನಪೂರ್ಣೇಶ್ವರಿ ನಗರ ಠಾಣೆಗೆ, ಪೊಲೀಸ್ ಸ್ಟೇಷನ್ಗೆ ಬೆಂಗಳೂರಿನ ಪೊಲೀಸ್ ಕಮಿಷನರ್ ದಯಾನಂದ್ ಅವರು ಆಗಮಿಸಿದ್ದಾರೆ. ತನಿಖೆ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಪಡೆದುಕೊಳ್ಳುವಂತ ಕೆಲಸ ಆಗ್ತಾ ಇದೆ. ಇದೆಲ್ಲದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಪಡ್ಕೊಳ್ತಾ ಹೋಗೋಣ. ನೇರ ಸಂಪರ್ಕದಲ್ಲೇ ಇದ್ದಾರೆ ನಮ್ಮ ಪ್ರತಿನಿಧಿ ಮಂಜು. ಮಂಜು, ಇಲ್ಲಿ ಪ್ರಮುಖವಾಗಿ ನೋಡ್ತಾ ಇದ್ವಿ ಕಾಂಟ್ಯಾಕ್ಟ್ ಹೇಗಾಗಿದ್ದು ಅನ್ನುವಂಥದ್ರ ಬಗ್ಗೆ ಎಕ್ಸ್ಕ್ಲೂಸಿವ್ ಆಗಿ ನ್ಯೂಸ್ ಏಟೀನ್ಗೆ ಮಾಹಿತಿ ಸಿಕ್ಕಿದೆ. ಅದರ ಜೊತೆಗೆ ಈಗ ತನಿಖೆ ನಡ್ತಾ ಇರುವಂತಹ ಸಂದರ್ಭದಲ್ಲಿ ಬೆಂಗಳೂರಿನ ಪೊಲೀಸ್ ಕಮಿಷನರ್ ದಯಾನಂದ್ ಅವರು ಕೂಡ ಬಂದಿದ್ದಾರೆ. ಅವ್ರು ಬಂದಿದ್ದಂತ ಕಾರಣ ಏನು, ಇದೇ ತನಿಖೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಮಾಹಿತಿಯನ್ನ ಪಡ್ಕೊಳ್ಳೋದಕ್ಕೆ ಹೇಗೆ ಅಂತ ಏನ್ ಅಪ್ಡೇಟ್ ಸಿಗ್ತಾ ಇದೆ?
ಪೃಥ್ವಿ, ಮೊದಲನೇದಾಗಿ ಪವಿತ್ರ ಗೌಡಗೆ ಈ ಒಂದು ಕೊಲೆಯಾದಂತಹ ವ್ಯಕ್ತಿ ಯಾವ ರೀತಿಯಾಗಿ ಪರಿಚಯ ಆಯ್ದ ಅನ್ನುವಂಥದ್ದು ನೋಡೋದಾದ್ರೆ, ಈ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಈ ವ್ಯಕ್ತಿ ಬಹಳ ಅಂದ್ರೆ ಬಹಳ ಆಕ್ಟಿವ್ ಆಗಿದೆ. ಯಾಕಂದ್ರೆ ರೇಣುಕಾಚಾರ್ಯ ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಫೇಸ್ಬುಕ್ ಆಗಿರ್ಬೋದು, ಪ್ರತಿಯೊಂದರಲ್ಲೂ ಕೂಡ ಅಷ್ಟೇ ಸದಾ ಆಕ್ಟಿವ್ ಆಗಿರ್ತದೆ. ಜೊತೆಗೆ ಯಾವುದೇ ದರ್ಶನ್ನ ಫೋಟೋಗಳನ್ನ ಆದ್ರೂ ಬಂದರೂ ಕೂಡ ಅಷ್ಟೇ ಅದಕ್ಕೆ ಇಮಿಡಿಯೇಟ್ ಆಗಿ ಲೈಕ್ ಮಾಡುವಂತದ್ದು, ಇಮಿಡಿಯೇಟ್ ಆಗಿ ಅದಕ್ಕೆ ಕಾಮೆಂಟ್ ಮಾಡುವಂತ ಒಂದು ಕೆಲಸವನ್ನು ಕೂಡ ಮಾಡ್ತಿದ್ದ. ಅದರಂತೆ pavithra gowda ಹಾಕುವಂತಹ ಪ್ರತಿಯೊಂದು ಪೋಸ್ಟ್ಗೂ ಕೂಡ ಅಷ್ಟೇ ಈತ ಕಾಮೆಂಟ್ ಅನ್ನ ಮಾಡುವಂತ ಒಂದು ಕೆಲಸವನ್ನ ಈ ಹಿಂದೆಯಿಂದಲೂ ಕೂಡ ಮಾಡ್ಕೊಂಡು, ಸುಮಾರು ಐದಾರು ತಿಂಗಳಿಂದಲೂ ಕೂಡ ಅಷ್ಟೇ ನಿರಂತರವಾಗಿ ಮಾಡ್ಕೊಂಡು ಬರ್ತಾ ಇದ್ದ. ಅದೇ ಒಂದು ಸೋಷಿಯಲ್ ಮೀಡಿಯಾದ ಮುಖಾಂತರವಾಗಿ ಆತ ಇದೇ ಒಂದು pavithra gowda ನಂಬರ್ ಅನ್ನು ಕೂಡ ಸಂಗ್ರಹ ಮಾಡ್ಕೊಂತಾನೆ. ಅಂದ್ರೆ ಮೊದಲನೇದಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಇನ್ಸ್ಟಾಗ್ರಾಮ್ ನ ಮುಖಾಂತರವಾಗಿ ಆತ ಚಾಟಿಂಗ್ ಅನ್ನ ಮಾಡಕ್ ಶುರು ಮಾಡ್ತಾನೆ, ಆ ಮೆಸೇಜ್ ಗಳನ್ನ ಹಾಕಕ್ ಶುರು ಮಾಡ್ತಾನೆ, ಅಶ್ಲೀಲವಾದಂತಹ ಮೆಸೇಜ್ ಗಳನ್ನ ಹಾಕಕ್ ಶುರು ಮಾಡ್ತಾನೆ. ಇದಾದಂತ ಬಳಿಕ ನಂಬರ್ ಅನ್ನು ಕೂಡ ಅಷ್ಟೇ ಸಂಗ್ರಹ ಮಾಡ್ಕೊಂಡು ನಂಬರ್ಗೆ ಒಂದಷ್ಟು ಅಶ್ಲೀಲವಾದಂತಹ ಫೋಟೋಗಳನ್ನು ಕೂಡ ಅಷ್ಟೇ ಹಾಕೋಕೆ ಶುರು ಮಾಡ್ಕೊಳ್ತಾನೆ. ಯಾವಾಗ ಪದೇ ಪದೇ ಈತನ ಟಾರ್ಚರ್ ಹೆಚ್ಚಾಗುತ್ತೋ ಆ ಒಂದು ಸಂದರ್ಭದಲ್ಲಿ ತನ್ನ ಬಳಿ ಕೆಲಸ ಮಾಡ್ತಿದ್ದಂತಹ ಆರೋಪಿಯಲ್ಲಿ ಒಬ್ಬ ಪವನ್ ನಂಬಾತ ಏನಿದ್ದಾನೆ ಆತನಿಗೆ ಒಂದು ವಿಚಾರವನ್ನ ಇದೇ ಒಂದು pavithra gowda ತಿಳಿಸ್ತಾರೆ. ಅದರಲ್ಲೂ ಕೂಡ ಅಷ್ಟೇ ಪ್ರಮುಖವಾಗಿ pavithra gowda ಆತನಿಗೆ ಪವನ್ಗೆ ಹೇಳಿದಂತ ಸಂದರ್ಭದಲ್ಲಿ ಅಣ್ಣನಿಗೆ ವಿಚಾರ ಗೊತ್ತಾಗದ ರೀತಿಯಲ್ಲಿ ನೀವೇ ಹ್ಯಾಂಡಲ್ ಮಾಡಿ ಅಂತಾನೂ ಹೇಳಿರ್ತಾರೆ. ಆದ್ರೆ ಎಲ್ಲೋ ಒಂದ್ ರೀತಿ ನಟ ದರ್ಶನ್ಗೆ ವಿಚಾರ ಗೊತ್ತಾಯ್ತು ಅಂದ್ರೆ ಮತ್ತೆ ನಾಳೆ ದಿನ ಸಮಸ್ಯೆ ಆಗುವಂತದ್ದು ಬೇಡ ಅಂತ ಹೇಳ್ಬಿಟ್ಟು ಪವನ್ ನೇರವಾಗಿ ಆ ಒಂದು ಸ್ಕ್ರೀನ್ ಶಾಟ್ಸ್ ಆಗಿರ್ಬೋದು, ಆತ ಕಳಿಸಿದಂತ ಅಶ್ಲೀಲವಾದಂತಹ ಫೋಟೋಸ್ ಆಗಿರ್ಬೋದು, ಒಂದಷ್ಟು ಮೆಸೇಜಸ್ ಆಗಿರ್ಬೋದು, ಪ್ರತಿಯೊಂದನ್ನು ಕೂಡ ಅಷ್ಟೇ ನಟ ದರ್ಶನ್ಗೂ ಕೂಡ ಅಷ್ಟೇ ಅವರು ತೋರಿಸಿರ್ತಾರೆ. ಇದಾದಂತಹ ಬಳಿಕ ಈ ಒಂದು ಕಿಡ್ನಾಪ್ ಆಗಿರ್ಬೋದು, ಹಲ್ಲೆ ಮಾಡುವಂತದ್ದಾಗಿರ್ಬೋದು ಮತ್ತು ಕೊಲೆ ಆಗಿರುವಂತದ್ದು ಈ ಒಂದು ಘಟನೆಗಳು ನಡೆದಿರುವಂತದ್ದು. ಮತ್ತೊಂದು ಕಡೆಗೆ ನಿನ್ನೆಯಿಂದಲೂ ಕೂಡ ಅಷ್ಟೇ ನಗರ ಪೊಲೀಸ್ ಆಯುಕ್ತರು ಈ ಒಂದು ಪ್ರಕರಣದ ಬಗ್ಗೆ ಅವರೇ ಖುದ್ದಾಗಿ ಬಂದು ತನಿಖೆ ಯಾವ ರೀತಿಯಲ್ಲಿ ಸಾಗ್ತಾ ಇದೆ, ಏನೆಲ್ಲ ಸಾಕ್ಷ್ಯಾಧಾರಗಳನ್ನ ಕಲೆಕ್ಟ್ ಮಾಡಿದರೆ, ಆರೋಪಿಗಳ ಹೇಳಿಕೆ ಏನು ಅಂತ ಅಂತ ಅವರು ಕೂಡ ಅಷ್ಟೇ ನಿನ್ನೆ ಸುಮಾರು ಎರಡೂವರೆ ಗಂಟೆಗಳ ಕಾಲ ಅನ್ನಪೂರ್ಣೇಶ್ವರಿ ನಗರ ಸ್ಟೇಷನ್ಗೆ ಬಂದಿದ್ರು. ಪ್ರಾಥಮಿಕ ಮಾಹಿತಿಯನ್ನೆಲ್ಲವನ್ನು ಕೂಡ ಸಂಗ್ರಹ ಮಾಡ್ಕೊಂಡಿದ್ರು. ನಿನ್ನೆ ಕಮಿಷನರ್ ಹೋದಂತಹ ಬಳಿಕ ಆದಂತಹ ಒಂದಷ್ಟು ಬೆಳವಣಿಗೆಗಳೇನಿದೆ, ಸ್ಥಳ ಮಹಜರ್ ಆಗಿರ್ಬೋದು ಅಥವಾ ಈಗಾಗಲೇ ಮಹಜರು ಮಾಡ್ತಿದ್ದಂತ ಟೈಮ್ ನಲ್ಲಿ ಅಲ್ಲೇ ಮಾಡಿದ್ದ ಅಲ್ಲೇ ಮಾಡಿದಕ್ಕೆ ಬಳಸಿದಂತ ಒಂದಷ್ಟು ವಸ್ತುಗಳೇನಿತ್ತು ಅದನ್ನು ಕೂಡ ಈಗಾಗಲೇ ಸೀಸ್ ಮಾಡ್ಕೊಂಡಿದ್ದಾರೆ. ಜೊತೆಗೆ ನಿನ್ನೆ ಮಧ್ಯರಾತ್ರಿ ಆರೋಪಿಗಳನ್ನ ಇಂಟ್ರಾಗೇಷನ್ ಮಾಡಿದಂತ ಸಂದರ್ಭದಲ್ಲೂ ಕೂಡ ಅಷ್ಟೇ ಈ ಹಣಕಾಸಿನ ಬಗ್ಗೆ ಕೂಡ ಅಷ್ಟೇ ಅವರು ಮಾಹಿತಿಯನ್ನು ಕೊಟ್ಟಿದ್ರು. ಈ ಎಲ್ಲಾ ಅಂಶಗಳನ್ನ ಮುಂದಿಟ್ಟುಕೊಂಡು
ಈಗ ಒಂದು ಮಂಜು, ತುಂಬಾ ಕುತೂಹಲ ಅಂದ್ರೆ ಸ್ಥಳ ಮಹಜರು ಆದಂತ ಸಂದರ್ಭದಲ್ಲೂ ಕೂಡ ಆರೋಪಿಗಳು ಏನಾಯ್ತು, ದರ್ಶನ್ ಅಲ್ಲಿದ್ರ ಇಲ್ವಾ, ಎಷ್ಟೊತ್ತಿಗಿದ್ರು, ಯಾವ ರೀತಿ ಹೊಡೆಯಲಾಯ್ತು, ಹಲ್ಲೆಯನ್ನ ಮಾಡ್ಲಾಯ್ತು, ಆ ಸೀನ್ ರೀಕ್ರಿಯೇಟ್ ಆದಂತ ಸಂದರ್ಭದಲ್ಲೂ ಮಾಹಿತಿಯನ್ನ ಕೊಟ್ಟಿರ್ತಾರೆ. ಅದನ್ನು ಅದ್ರ ಬಗ್ಗೆನೂ ಕೂಡ ಹೇಳಿಕೆಯನ್ನ ಕೊಡ್ಲಾಗಿರುತ್ತೆ. ಇದ ಸ್ಥಳ ಮಹಜರು ಆದ ನಂತರನೂ ಕೂಡ ಸ್ಟಿಲ್ ಡ್ರಾಮಾ ಮುಂದುವರೆದಿದೆಯಾ ದರ್ಶನ್ ಅವರದ್ದು, ನಾನೇನು ಮಾಡಿಲ್ಲ ಅನ್ನುವಂಥದ್ರ ಬಗ್ಗೆ?
ಖಂಡಿತವಾಗ್ಲೂ ಪೃಥ್ವಿ, ಇದೇ ಒಂದು ಕಾರಣಕ್ಕೋಸ್ಕರ ನಟ ದರ್ಶನ್ ಅವರನ್ನ ಆ ಒಂದು ಕೊಲೆ ಮಾಡಿದಂತ ಪ್ಲೇಸ್ಗೆ ಕರ್ಕೊಂಡೋಗಿಲ್ಲ, ಬದಲಾಗಿ ಅವ್ರನ್ನ ಹೊರಗಡೆ ನಿಲ್ಲಿಸಿದ್ರು. ಯಾಕಂದ್ರೆ ನಟ ದರ್ಶನ್ ಅಲ್ಲಿ ಜೊತೆಯಲ್ಲಿದ್ದಂತಹ ವೇಳೆಯಲ್ಲಿ ಅವರ ಸಹಪಾಠಿಗಳು ಅವರ ವಿರುದ್ಧವಾಗಿ ಹೇಳಿಕೆಗಳನ್ನು ಕೊಡೋದಕ್ಕೆ ಭಯ ಪಡಬಹುದು. ಯಾಕಂದ್ರೆ ದರ್ಶನ್ ಆಟಿಟ್ಯೂಡ್ ಬಿಹೇವಿಯರ್ ಹಂಗಿದೆ, ಆತ ನಾಳೆ ದಿನ ನಮ್ಮನ್ನು ಕೂಡ ಅಷ್ಟೇ ಹೊಡಿಬಹುದು ಅನ್ನೋ ಒಂದು ಕಾರಣಕ್ಕೋಸ್ಕರ ಅವರು ಕೂಡ ಅಷ್ಟೇ ನಟ ದರ್ಶನ್ ಮುಂದೆ ಆತನ ವಿರುದ್ಧವಾಗಿ ಯಾವುದೇ ರೀತಿಯಂತ ಹೇಳಿಕೆಗಳನ್ನು ಕೂಡ ಕೊಡ್ತಾ ಇರಲಿಲ್ಲ. ಈ ಒಂದು ಕಾರಣಕ್ಕೋಸ್ಕರ ನಿನ್ನೆ ಆ ಒಂದು ಮಹಜರ್ಗೆ ಕರ್ಕೊಂಡೋದಂತ ಟೈಮ್ ನಲ್ಲಿ pavithra gowda ಮತ್ತು ದರ್ಶನ್ ಇಬ್ಬರನ್ನು ಕೂಡ ಅಷ್ಟೇ ಪೊಲೀಸರು ಹೊರಗಡೆ ನಿಲ್ಲಿಸಿದ್ರು. ಇವ್ರು ಮಾತ್ರ ಉಳಿದಂತ ಆರೋಪಿಗಳೇನಿದ್ರು ಅವರನ್ನ ಕರ್ಕೊಂಡು ಆ ಒಂದು ಹಲ್ಲೆ ಮಾಡಿದಂತ ಕಾರ್ ಶೆಡ್ ನ ಒಳಗಡೆ ಕರ್ಕೊಂಡು ಹೋಗಿದ್ರು. ಅಲ್ಲಿ ಪ್ರತಿಯೊಂದನ್ನು ಕೂಡ ಅಷ್ಟೇ ಮಹಾಜರು ಪ್ರಕ್ರಿಯೆಯನ್ನು ಮುಗಿಸ್ಕೊಂತಾರೆ. ಆ ಒಂದು ಸಂದರ್ಭದಲ್ಲಿ ನಟ ದರ್ಶನ್ ಯಾವ ಕಡೆ ಬಂದ್ರು, ಎಲ್ಲಿ ನಿಂತಿದ್ರು, ಎಲ್ಲಿ ಅವರು ಹೋದ್ರು, ಜೊತೆಗೆ ಅವರು ಎಲ್ಲಿ ಗೋಡೆಗೆ ಹೊಡೆದ್ರು ಅಂತ ಪ್ರತಿಯೊಂದು ಮಾಹಿತಿಯನ್ನು ಕೂಡ ಸಂಗ್ರಹ ಮಾಡ್ಕೊಂಡಿದ್ದಾರೆ ಮತ್ತು ವಿಡಿಯೋ ಚಿತ್ರೀಕರಣವನ್ನು ಕೂಡ ಮಾಡ್ಕೊಂಡಿದ್ದಾರೆ. ಯಾಕಂದ್ರೆ ನಾಳೆ ದಿನ ಆರೋಪಿಗಳು ಕೋರ್ಟ್ ನಲ್ಲಿ ಬೇರೆ ರೀತಿಯಂತ ಹೇಳಿಕೆಗಳನ್ನು ಕೊಡಬಹುದು ಅನ್ನೋ ಒಂದು ಕಾರಣಕ್ಕೋಸ್ಕರ ಪೊಲೀಸರು ವಿಡಿಯೋ ರೆಕಾರ್ಡ್ ಅನ್ನು ಕೂಡ ಮಾಡ್ಕೊಂತಾರೆ.
ಓಕೆ
ಅದರಲ್ಲೂ ಮಹಾಜರಂತಹ ಒಂದು ಸಂದರ್ಭದಲ್ಲಿ ಆರೋಪಿಗಳನ್ನ ಕರ್ಕೊಂಡು ಹೋದಾಗ ವಿಡಿಯೋ ರೆಕಾರ್ಡ್ ಅನ್ನುವಂಥದ್ದು ಮಸ್ಟ್ ಅಂಡ್ should ಮಾಡ್ಕೊಂತಾರೆ. ಯಾಕಂದ್ರೆ ಆ ಆರೋಪಿಗಳನ್ನ ಖುದ್ದಾಗಿ ನಾವು ಕರ್ಕೊಂಡೋಗಿ ಸ್ಥಳ ಮಹಾಜರನ್ನು ಮಾಡಿದ್ವಿ ಅಂತ ಹೇಳ್ಬಿಟ್ಟು ಈ ಒಂದು ಸಂದರ್ಭದಲ್ಲಿ ನಟ ದರ್ಶನ್ ಬಗ್ಗೆ ಎಳೆ ಎಳೆಯಾಗಿ ಅವರು ಕೂಡ ಹೇಳಿರುವಂತದ್ದು. ಆದ್ರೆ ನಟ ದರ್ಶನ್ ಮಾತ್ರ ಪ್ರಕರಣಕ್ಕೂ ನನಗೆ ಯಾವುದೇ ರೀತಿ ಸಂಬಂಧ ಇಲ್ಲ ಅಂತ ಹೇಳ್ತಿದ್ರೆ, ನಿನ್ನೆ ಕಮಿಷನರ್ ಕೂಡ ಸುಮಾರು ಮೂವತ್ತು ನಿಮಿಷಗಳ ಕಾಲ ನಟ ದರ್ಶನ್ ಅನ್ನ ಇಂಟ್ರಾಗೇಷನ್ ಮಾಡಿದ್ರು. ಇವತ್ತು ಕೂಡ ನಗರ ಪೊಲೀಸ್ ಆಯುಕ್ತರಂತ ದಯಾನಂದ್ ಅವರು ಕೂಡ ಅನ್ನಪೂರ್ಣೇಶ್ವರಿ ನಗರ ಪೊಲೀಸ್ ಸ್ಟೇಷನ್ಗೆ ಬಂದಿದ್ದು, ಬಹುತೇಕ ಇವತ್ತು ನಟ ದರ್ಶನ್ಗೆ ಅವರು ಇಂಟ್ರಾಗೇಷನ್ ಮಾಡುವಂತ ಸಾಧ್ಯತೆಗಳು ಹೆಚ್ಚಾಗಿದೆ.
ಓಕೆ,
ಯಾಕಂದ್ರೆ ಹೈ ಪ್ರೊಫೈಲ್ ಕೇಸ್ ಆಗಿದೆ.
ನೋಡೋಣ ಏನೇನಾಗುತ್ತೆ ಅನ್ನುವಂಥದ್ದನ್ನ ಮತ್ತಷ್ಟು ಅಪ್ಡೇಟ್ಸ್ ಗಳನ್ನ ವೀಕ್ಷಕರ ಮುಂದೆ ಇಡ್ತಾ ಹೋಗ್ತೀವಿ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.